ಅಂಕಲ್ ನಿಮ್ಗೆ?
Biggboss ಅಲ್ಲಿ ಗ್ರಿಲ್.
Gilli.
Gilli ಒಳ್ಳೆ ಒಳ್ಳೆ ಇದು ಮಾಡ್ತಾರೆ, ಒಳ್ಳೆ ಇದಿದೆ ಅವ್ರದ್ದು. ನಾವು ದಿನ ನೋಡ್ತೀವಿ ಪ್ರೋಗ್ರಾಮ್ಸ್. ಅದರಲ್ಲಿ ಗ್ರಿಲ್ ಅವ್ರದ್ದು ಸ್ಟಾರ್ಟಿಂಗಿಂದ ಇವತ್ತು ಗಂಟೆ ನೋಡ್ತಾ ಇದ್ದೀನಿ. ನಾವು ಪ್ರತಿದಿನ ನೋಡ್ತೀವಿ, ಫುಲ್ ಮುಗಿಯೋ ಗಂಟ ನೋಡ್ತೀವಿ. ಅವರು ತುಂಬ ಚೆನ್ನಾಗಿ ಸ್ಪಾನ್ಸರ್ ಮಾಡ್ತಾ ಕೊಡ್ತಾ ಇದ್ದಾರೆ.
ರಿಷಿ ಅನ್ನೋ ಹುಡುಗಿ Gilli ಅವ್ರಿಗೆ ಹೊಡೆದಿದ್ದಾರೆ ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ.
ಹೌದಾ?
ಅದು ಸರಿನಾ ತಪ್ಪಂತ?
ಅದು ತಪ್ಪು ಸರ್, ಹೊಡಿಬಾರ್ದು, ಕೈ ಮಾಡಬಾರ್ದು, ಯಾರೇ ಆಗಿರಲಿ. ಅದು Biggboss ಒಂದು ಪ್ರೋಗ್ರಾಮ್. ಅಲ್ಲಿ ಹೋದ್ಮೇಲೆ ಅಲ್ಲಿ ಕಷ್ಟ ಸುಖ, ಅಲ್ಲಿ ಹೋದ್ಮೇಲೆ ಎಷ್ಟು ಜನ, ಅಲ್ಲಿ ಹೋದ್ಮೇಲೆ ಎಷ್ಟೋ ಜನ ಜವಾಬ್ದಾರಿ ಆಗಿದ್ದಾರೆ, ಎಷ್ಟೋ ಜನ ತಿಳ್ಕೊಂಡಿದ್ದಾರೆ ಅದ್ರ ಬಗ್ಗೆ. Biggboss ಅಂದರೆ ಕೆಲವ್ರಿಗೆ ಅರ್ಥ ಗೊತ್ತಿಲ್ಲ, ಗೊತ್ತಿರೋರು ಹೋದರೆ ಅಲ್ಲಿ ಅವ್ರು ತುಂಬ ತಿಳ್ಕೊಳ್ಳುವಂಥ ಎಷ್ಟೋ ಇದ್ದಾವೆ.
ಈ ರಿಷಿ ಅವ್ರನ್ನ ಇಮಿಡಿಯೇಟ್ಲಿ ಹೊರಗಡೆ ಹಾಕ್ಬೇಕಂತೀರಾ, ಏನಂತೀರಾ? ಒಬ್ಬ ಹುಡುಗರಿಗೆ ಆ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ಸರಿನಾ ತಪ್ಪಂತ?
ಖಂಡಿತ ಸರ್, ತಪ್ಪು ಸರ್, ಕೈ ಮಾಡಬಾರ್ದು. ಅವರು ಮಾತಾಡಬೇಕು, ಮತ್ತು Biggboss ಅವ್ರಿಗೆ ತಿಳಿಸ್ಬೇಕು, ಈ ರೀತಿ ಆಗಿದೆ, ಈ ರೀತಿ ತಪ್ಪಾಗಿದೆ, ಈಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಬೇಕು. ಅದನ್ನ ಬಿಟ್ಟು ಅವ್ರು ಕೈ ಮಾಡೋದು ತಪ್ಪು, ಯಾರೂ ಒಪ್ಪೋದಿಲ್ಲ. ಇಡೀ ಕರ್ನಾಟಕ ಯಾರೇ ಆಗಿರಿ, ಯಾರೇ ಕೇಳಿದ್ರು ಕೈ ಮಾಡೋದು ಮೊದಲನೇ ತಪ್ಪು. ಎರಡನೇದು ಅವರು ಮಾತಾಡೋದ್ರಲ್ಲೇ ಅವ್ರನ್ನ ಇದು ಮಾಡ್ಬೇಕು, ಸಮಾಧಾನ ಮಾಡಿ ಇದು ಮಾಡ್ಬೇಕು. ಅದು sudeep ಅವರೇ ಅದು ತೀರ್ಮಾನ ತೊಗೊಬೇಕು, Biggboss ಅವರು ತೀರ್ಮಾನ ತೊಗೊಬೇಕು. ನಾವು ನಿನ್ನೆ ಶನಿವಾರ ಬಂದವ್ರು 2 ದಿವಸ ನೋಡಿದ್ವಿ. sudeep ಅವರು ಒಳ್ಳೆ ತೀರ್ಮಾನ ಕೊಟ್ಟರು, ಒಳ್ಳೆ ಆನ್ಸರ್ಸ್ ಕೊಟ್ಟರು, ಎಲ್ಲರಿಗೂ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಅಲ್ಲಿ 4 ವಾರದಿಂದ ಇದು 4 ಎಪಿಸೋಡ್ ಐತಲ್ಲ, ಅದರಲ್ಲೆಲ್ಲ ನೋಡ್ಕೊಂಬಂದಿದ್ದಾರೆ. ಅದರಲ್ಲಿ ಒಂದೊಂದು ವಾರ ಒಂದೊಂದು ಥರ ಚೇಂಜ್ ಆಗ್ತಾ ಇದೆ. ಅದರಲ್ಲಿ ಈ ವಾರದಲ್ಲಂತೂ ಇನ್ನೂ ಚೇಂಜ್ ಆಗಿದೆ. ಅದು ನೀವೇ ತಿಳ್ಕೊಬೇಕು, ನೀವೇ ಅದನ್ನು ಸರಿಪಡಿಸ್ಕೊಬೇಕು ಅಂತ ಅಂದ್ಬಿಟ್ಟು. ಒಬ್ಬರ ಮೇಲೆ ಒಬ್ಬರ ಮೇಲೆ ಹಾಕೋದು. ಅದಕ್ಕೆ ನನ್ಗೆ ಗೊತ್ತಿರಂಗೆ ಗ್ರಿಲ್ ಅವರು ಭಾಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರಂತೂ ಒಳ್ಳೆಯದು. ಅವರು ಕಾಮಿಡಿ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಅದು ಮಾಡೋದೆಲ್ಲ ಸುಳ್ಳದು. ಅವರು ಆಡೋದನ್ನು ಅವ್ರು ಆಡ್ತಾ ಇದ್ದಾರೆ, ಅವರು ಜನಗಳಿಗೆ ತೋರಿಸ್ತಾ ಇದ್ದಾರೆ. ಅವರು ಒಳ್ಳೆ ಇದು, ಅದು ಪ್ರೆಸ್ ತೋರಿಸ್ತಾ ಇದ್ದಾರೆ.
ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ ನೀವೇ?
Gilli ಅವ್ರು ಗೆದ್ರೆ ನಂಗೆ ಸಂತೋಷ, ಅವರೇ ಬರ್ಬೇಕು, ಗೆಲ್ಲಬೇಕು ಅಂತ ನಂಗೆ ಇಷ್ಟ. ನನಗೆ
ಏನ್ ಆಟ ಆಡೋದು ಗೆಲ್ಕೊಂಡ್ ಬಾ ಅಂತ ಹೇಳ್ತೀರಿ ನೀವು ಅವ್ರಿಗೆ?
ಅವ್ರು ಇವಾಗ ಏನು ಆಡ್ಕೊಂಡ್ ಬರ್ತಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ರೆ ಸಾಕು ಅವ್ರು, ಇನ್ನೇನಿಲ್ಲ. ಅವ್ರು ಫಸ್ಟಿಂದ ಯಾಕೆ ಆಡ್ಕೊಂಡ್ ಬರ್ತಾ ಇದ್ದಾರೋ ಅದೇ ರೀತಿ ಅವ್ರು ಆಡ್ಕೊಂಡ್ ಬಂದರೆ ಅವ್ರು ಖಂಡಿತವಾಗ್ಲೂ ಗೆಲ್ತಾರೆ, ಫೈನಲ್ಗೆ ಬರ್ತಾರೆ ಅವರು.
Ashwini Gowda ಅವರು ಇದಾರಲ್ಲ, ಅವ್ರ ಬಗ್ಗೆ?
Ashwini Gowda ಅವರು ಪರವಾಗಿಲ್ಲ,
ಗಿಲ್ಲಿಗೆ ಟಕ್ಕರ್.
ಇಲ್ಲ ಇಲ್ಲ, ಅದು ಅಲ್ಲಿ ಮಾತ್ರ. ಆದರೆ ಅವರಿಬ್ಬರಿಗೆ ಚೆನ್ನಾಗಿದೆ ಕಾಂಪಿಟೇಷನ್, <laughs> ತುಂಬ ಚೆನ್ನಾಗಿದೆ.
Kavya Kavya ಲವ್ ಡವಿ ನಡೀತಾ ಇದೆ ಅಲ್ಲಿ.
ಅದು ಸುಳ್ಳು ನಿಜ ಗೊತ್ತಿಲ್ಲ. ಒಂದ್ಸತಿ ಇವ್ರು ಇಲ್ಲ ಅಂತಾರೆ, ನಾನು ಅಕ್ಕ ತಂಗಿ ಅಂತಾರೆ, ಅದು ಯಾರು ಏನು ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತಿರ್ಬೇಕು, ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗು ಅವ್ರಿಗೆ ಗೊತ್ತಿರಬೇಕು.
ಒಂದ್ಸರಿ ಲವ್ ಡವಿ.
ಆದರೆ ಅವರಿಬ್ಬರು ಏನೋ ಇಷ್ಟಪಟ್ಟು ಲವ್ ಮಾಡ್ರೆ ಇನ್ನೂ ಒಳ್ಳೇದೇ.
ನಿಮ್ಗೆ ಇಷ್ಟ?
<laughs> ಖಂಡಿತ ಅವರಿಬ್ಬರು ಲವ್ ಮಾಡ್ಕೊಂಡು ಮದುವೆ ಆದರೆ ಇನ್ನೂ ಒಳ್ಳೆಯವರು ಸರ್.
ಜೋಡಿ ಸಖತ್ತಾಗಿ ಕಾಣೋದು.
ಇಬ್ರಿಗೂ ಚೆನ್ನಾಗಿದೆ ಮ್ಯಾಚಿಂಗ್ ಜೋಡಿ, ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ
ಮಲ್ಲಮ್ಮ ಅವರು ಆಚೆ ಬಂದಿದ್ದಾರೆ, ಏನೋ ಇರ್ಬೇಕಾಗಿತ್ತ?
ಮಲ್ಲಮ್ಮವ್ರದ್ದು ಬೇಜಾರಾಯ್ತು ಸರ್. ಮಲ್ಲಮ್ಮವ್ರು ಪಾಪ ಅವರು, ಯಾಕಂದರೆ ಅವ್ರದ್ದು ಜಾಸ್ತಿ ಪ್ರೋಗ್ರಾಮಲ್ಲಿ ಅವರು ಅಷ್ಟು ತೋರಿಸ್ತಿರಲ್ಲ, ಅವ್ರು ಎಷ್ಟು ತಕ್ಕದಂಗೆ ಅವ್ರು ಇದ್ರಲ್ಲಿ. ಆದರೆ ಅವರು ಈ ವಾರ ಹೋಗಿದ್ದು ಎಲ್ಲರಿಗೂ ಬೇಜಾರಾಗಿದೆ, ಇಡೀ ಕರ್ನಾಟಕಕ್ಕೆ ಬೇಜಾರಾಗಿದೆ. ಅದು ಬಿಟ್ರೆ ನೀವು ಹೇಳಿದ್ರಲ್ಲ, ಯಾರೋ ಒಬ್ರು ಹೆಸರು ಹೇಳಿದ್ರೆ ಫಸ್ಟ್ ಅಶ್ವಿನಿ ಅವರು ಬಿಟ್ರೆ, ಮೊದಲು ನಾನು ಹೇಳೋದು ಗ್ರಿಲ್.
ಅಶ್ವಿನಿ.
ಹಾ.
ಗ್ರಿಲ್ ಅವರು ಭಾಳ ಚೆನ್ನಾಗಿ ಕೊಡ್ತಾ ಇದ್ದಾರೆ ಪ್ರೋಗ್ರಾಮ್ದಲ್ಲಿ, ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿದ್ದಾರೆ, ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಬೇರೆಯವ್ರು ಯಾರು ಏನು ಹೇಳಿದ್ರು ಅದು ಯಾರು ಅಕ್ಸೆಪ್ಟ್ ಮಾಡಲ್ಲ.
ಈ ಸಲ ಗಿಲ್ಲಿನೇ ಗೆಲ್ಬೇಕು, ಈ ಸಲ ಗಿಲ್ಲಿನೇ ಗೆಲ್ಬೇಕಂತಾರೆ.
ಅವ್ರು ಆಡೋ ಆಟ ಅವ್ರು ಆಡ್ತಾ ಇದ್ದಾರೆ. ಅವರು ನಾನು ಹೇಳ್ತಾ ಇದ್ದೀನಿ, ಅವ್ರ ಮತ್ತೆ ಇಲ್ಲ, ಇವರಿಬ್ಬರಲ್ಲಿ ಯಾರೋ ಒಬ್ರು ಗೆಲ್ಬೋದು ಅಂತ ನನಗೆ ಆಸೆ. ಆದರೆ ಗ್ರಿಲ್ ಮೇಲೆ ನನಗೆ 99% ಇದೆ, ಅವರೇ ಫೈನಲ್ಗೆ ಬರ್ತಾರೆ ಅಂತ ಒಂದು ಹೋಪ್ ಇದೆ. ಅದು ಈಗ ಯಾರು ಕರ್ನಾಟಕ ಜನತೆಗೆ ಸೇರ್ಪಟ್ಟಿದ್ದು. ಅವ್ರ ಆಶೀರ್ವಾದ ಅವ್ರಿಗಿದ್ರೆ ಖಂಡಿತ ಅವ್ರು ಗೆಲ್ತಾರೆ ಅವರು.
Thank you.
Okay ಸರ್, ನಮ್ಮ ಓಟ್ ಗ್ರಿಲ್ಗೆ,
ನಿಮ್ಮ ಓಟು ಯಾರಿಗೆ? ಗಿಲ್ಲಿಗೆ. ಇಲ್ಲೆಲ್ಲ ಗಿಲ್ಲಿಗೆ.
ಗ್ರಿಲ್ಲಿಗೆ ಗ್ರಿಲ್ಲಿ.
Thank.